ನವಗ್ರಹಗೆ ಹೌಸ್ಫುಲ್ ಬಂದಂತ ಜನ ಈ ಸಂಗೊಳ್ಳಿ ರಾಯಣ್ಣ ಪತ್ರಿಕೆಗೆ ಬರ್ತಾ ಇಲ್ಲ. ಪ್ರಮೋಟ್ ಎಲ್ಲರೂ ದುಡ್ಡುಗೋಸ್ಕರನೇ ಮಾಡ್ತಾ ಇರೋದು ಸಿನಿಮಾಗಳನ್ನ, ರೇ ರಿಲೀಸ್ ಅಥವಾ ರಿಲೀಸ್ ಅನ್ನ ಅಲ್ವಾ ಮಾಡ್ತಾ ಇರೋದು.
ಹೌದು, ಬಟ್ ನೀಟಾಗಿ ಮಾಡ್ಲಿ. ಹಾ,
ಆದ್ರೆ ಇಲ್ಲಿ ಏನಂದ್ರೆ ಸರ್, Darshan ಸರ್ಗೆ dboss ಅವ್ರಿಗೆ ಅವ್ರದ್ದಾದ ಒಂದು ಕ್ರೇಜ್ ಇದೆ ಸರ್. ಆ ಕ್ರೇಜ್ಗೆ ಯಾವುದೇ ಕಾರಣಕ್ಕೂ ಹೊಡೆತ ಬೀಳಬಾರ್ದು. ಈಗ ಮೊನ್ನೆ ಮೀಡಿಯಾದಲ್ಲಿ ಹಾಕ್ತಾರೆ dboss ಕ್ರೇಜ್ ಬಿದ್ದೋಯ್ತು, ಥಿಯೇಟರ್ ಜನಗಳೇ ಇಲ್ಲ ಅಂತ ಸರ್. ಅದಕ್ಕೆ ಕಾರಣ ಯಾರು ಸರ್? ಸಂಗೊಳ್ಳಿ ರಾಯಣ್ಣ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ರೀ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಮಾತಾಡ್ಬೇಕಾಗಿದೆ ನಾವು ಅನ್ಸುತ್ತೆ.
ಹಾ ಎಸ್ ಇಲ್ಲ, ನನ್ಗೆ ಸಂಗೊಳ್ಳಿ ರಾಯಣ್ಣದ್ದು ಈ ಸರಿ ಡಿಸ್ಟ್ರಿಬ್ಯೂಟರ್ಸ್ಗಳು ಈ ಕಡೆಯಿಂದನೋ ಯಾರ ಕಡೆಯಿಂದ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ.
ಆನಂತರ ನಾನು ಮಾತಾಡ್ತೇನೆ.
ತುಂಬಾ ಜನ dboss ಅವರ ಅಭಿಮಾನಿಗಳು ನಿರಾಸೆಯಿಂದನ ಒಂದು ಇದಕ್ಕೆ ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ, ಸಿನಿಮಾ ಹೋಗ್ತಿಲ್ಲ,
ಸಿನಿಮಾ ಇವತ್ತು ರಿಲೀಸ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ, ಯಾವ ಥಿಯೇಟರ್ ಅಲ್ಲಿ ಹಾಕಿದ್ದಾರೆ, ಏನ್ ಕತೆ ಏನು ಕೂಡ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ
ಅದನ್ನ ಏನಂತಾರೆ, ಎರಡು ಥಿಯೇಟರ್ ಮೂರು ಥಿಯೇಟರ್ ಬೆಂಗಳೂರಿನಲ್ಲಿ ಹಾಕಿದ್ದೀರಿ. ಸೊ ಯಾವ ಥಿಯೇಟರ್ಗಳು ಅನ್ನೋದು ಕೂಡ ಈಗ ಸಿದ್ದೇಶ್ವರ ಥಿಯೇಟ್ರು ಈಗ ಜಯನಗರ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟು ಗೊತ್ತಿರುತ್ತೆ ಬಿಟ್ರೆ,
ಗೊತ್ತಿಲ್ಲ. ಗೋವರ್
J P Nagar, J P Nagar
ಹಾ ಜೈನ ಅದೇ ಜಯನಗರ ಜೆ ಪಿ ನಗರ ಆ ಸರೌಂಡಿಂಗ್ ಇಲ್ಲಿರೋರ್ಗೆ ಗೊತ್ತಿರುತ್ತೆ ಬಿಟ್ರೆ, ಇದ್ ಕಡೆಗಿರೋರ್ಗೆ ಈಗ ನಮ್ಮ ಹೆಸರುಘಟ್ಟ ಕಡೆಗೆ ಹೋಗಿ ಸಿದ್ದೇಶ್ವರ ಥಿಯೇಟರ್ ಎಲ್ಲ ಐತೆ ಅಂತಂದ್ರೆ ಗೊತ್ತೇ ಇಲ್ಲ ಯಾರಿಗೂ ಪಾಪ,
J P ನಗರ ಆ ಸೈಡ್ ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಖಂಡಿತ
ಆಯ್ತಾ? ಸೊ ಇದ್ ಕಡೆ ನಮ್ಮ ಹೆಬ್ಬಾಳ ಕಡೆಗೆ ಹೋದ್ರೆ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ.
ಇನ್ನು ಇಲ್ಲಿ ಗೋವರ್ಧನ್ ಗೋವರ್ಧನ್ ಅಂತ ಒಂದು ಜ ಥಿಯೇಟರ್ ಹಾಕಿದ್ದಾರೆ, ಗೊತ್ತಿಲ್ಲ,
ಹಾ ಅದೇ ಗೋವರ್ಧನ್ ಥಿಯೇಟರು ಯಶವಂತಪುರದಲ್ಲಿದೆ, ಯಶವಂತಪುರದ ಭಾಗದ ಆ ಸರೌಂಡಿಂಗ್ನವ್ರು ಅದೇ ಎಲ್ಲಿರುತ್ತೆ ಆ ಸರೌಂಡಿಂಗ್ನವ್ರಿಗೆ ಗೊತ್ತಿರುತ್ತೆ ಅಷ್ಟೇ ಬಿಟ್ರೆ, ಈಗ ಬೆ ಎರಡ್ ಮೂರು ಥಿಯೇಟರ್ಗೆ ಹಾಕಿದ್ದೀರಿ. ಸೊ ತುಂಬಾ ಫ್ಯಾನ್ಸ್ಗಳಂತೂ ತುಂಬಾ ಅದನ್ನ ನೊಂದ್ಕೊಂತಾ ಇದ್ದಾರೆ, ಬೇಜಾರಾಗ್ತಾ
ಬೇಜಾರಾಗಿದ್ದಾರೆ
ಸರ್.
ಇದ್ದಾರೆ.
ಅವ್ರಿಗೆ ನನಗೆ ಒಂದು ಒಂದು ಅರ್ಥ ಆಗ್ತಿಲ್ಲ.
ಅವ್ರಿಗೆಲ್ಲ ಅಲ್ಲ, ಒಂದ್
ದಯಮಾಡಿ
ಇಲ್ಲ, ನನ್ಗೆ ನನಗೆ ನನಗೆ
ನಿಮಿಷ ಸರ್.
ಅದನ್ನ ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಕಂಪ್ಲೀಟ್, let me complete, ಓಕೆನಾ?
ಇದು ಇದೇ ಇದೇ ವಿಚಾರದಲ್ಲಿ ಒಂದು ಕ್ಲಾರಿಟಿ ಬೇಕು ನನಗೆ. ಹಾ ಹೇಳಿ.
ಸೊ ದಯಮಾಡಿ ಥಿಯೇಟರ್ಗಳನ್ನ ಎಕ್ಸ್ಟ್ರಾ ಕೊಡಿ. Darshan ಅವರ ಒಂದು ಸಿನಿಮಾ ಹಾಕಿದ್ ಯಾವುದು ಕೂಡ ಏನಂತ ಲೋ ಲೆವೆಲ್ ಕಲೆಕ್ಷನ್ಸ್ ಅಂತ ಯಾವುದು ಇಲ್ಲ. ಸೊ ದಯಮಾಡಿ ಥಿಯೇಟರ್ಗಳನ್ನ ಎಕ್ಸ್ಟ್ರಾ ಕೊಡಿ ಅಂತ ಒಂದು ಕೆಲಸ ಮಾಡಿ ದಯವಿಟ್ಟು. ಫ್ಯಾನ್ಸ್ಗಳು ಕೂಡ ಅಷ್ಟೇನೆ.
ಸರ್ ಈಗ ನೆನ್ನೆ ಫ್ಯಾನ್ಸ್ಗಳು ಹೇಳ್ತಾ ಹೇಳಿದ್ರು,
ಇಲ್ಲ, ಇಲ್ಲಿ ಇಲ್ಲಿ ಒಂದೇ ನಿಮಿಷ ಒಂದ್ ನಿಮಿಷ.
ಹ್ಮ್
ಹಾ
ಥಿಯೇಟರ್ ಎಕ್ಸ್ಟ್ರಾ ಕೊಡೋದಕ್ಕಿಂತ ಹೆಚ್ಚಾಗಿ ಪ್ರಮೋಷನ್ ಮಾಡಿ ಸಿನಿಮಾ ಮಾಡಿ ಸಿನಿಮಾ ಬಿಟ್ಬಿಡಿ.
ಹ್ಮ್ ಅಲ್ಲ ಅಲ್ಲ ಪ್ರಮೋಷನ್ಸ್ ಏನ್ ಬೇಡ ಸರ್, ಪ್ರಮೋಷನ್ ಅವಶ್ಯಕತೆನೇ ಇಲ್ಲ ಸರ್.
ಅಲ್ಲ ಅಲ್ಲ, ಪ್ರಮೋಷನ್ ಅಂದ್ರೆ ಹಂಗಲ್ಲ, ಪ್ರಮೋಷನ್ ಅಂದ್ರೆ ನಾನು ಪೇ ಪ್ರಮೋಷನ್ ಹೇಳ್ತಿಲ್ಲ, ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಆಗ್ತದೆ ಅಂತ ಹೇಳಿ.
ನೋಡಿ ಪ್ರಾಮಾಣಿಕವಾಗಿ ಅಲ್ಲ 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 ಇಲ್ಲಿ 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 ನಾನೊಂದು ಮಾತು ಹೇಳ್ತೀನಿ ಕೇಳಿ.
ಈಗ ನೋಡಿ, ಎಷ್ಟೋ ಜನ Darshan ಅಭಿಮಾನಿಗಳೇ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದಲ್ಲಿ ಅಂದ್ರೆ ಈ ಪತ್ರಿಕೆಗಳಲ್ಲೆಲ್ಲ ಹಾಕ್ತಾರಲ್ಲ, ಅದು ಒಂದು ಪ್ರಮೋಷನ್ ಮಾಡಿದ್ರೆ ಸಾಕು dboss ಅಭಿಮಾನಿಗಳಿಗೆ.
ಹ ಬಿಟ್ಬಿಡಿ, ಹಾಕಿ ಅಷ್ಟೇ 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 ಅಷ್ಟೇ.
ಅದು ಒಂದು ಪ್ರಮೋಷನ್ ಮಾಡಿದ್ರೆ ಇಡೀ ಎಲ್ಲೆಲ್ಲ ಐತೆ ಅಂತ ಅನ್ಬಿಟ್ಟು ನೋಡ್ತಾರೆ, ಓಕೆನಾ?
ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ,
ಸೊ ಯಾ ಅವ್ರಿಗೆ ಏನು ಹಾಕೋದ್ ಬೇಡ ಸರ್, ಜಸ್ಟ್ ಇಂಥ
ಮುರಳಿ, ಇಲ್ಲ
ಫ್ಯಾನ್ಸ್ ಪೇಜ್ಗಳಲ್ಲಿ ಹಾಕಿ,
ದಿನ ರಿಲೀಸು ಅಂತ ಅನ್ಬಿಟ್ಟು.
ಇಲ್ಲ, ಆ ರೀತಿ ಪತ್ರಿಕೆಯಲ್ಲಿ ಇರ್ತಕ್ಕಂಥದ್ದು ಬಂತು, ನಾನು ನೋಡಿದೆ ಸೋಸಿಯಲ್ ಇದ್ರಲ್ಲಿ ಸೋಷಿಯಲ್ ಮೀಡಿಯಾಗಳೆಲ್ಲ ಹರಿದಾಡ್ತಾ ಇತ್ತು.
ಹ್ಮ್ ಅಲ್ಲ ಜಾಸ್ತಿ ಹಾಕ್ಬೇಕು ಸ್ವಲ್ಪ.
ಹಾ ಹಾ ಹರಿದಾಡ್ತಾ ಇತ್ತು. ಆದ್ರೆ ಇಲ್ಲಿ ಏನು ಮೇನ್ ಪ್ರಾಬ್ಲಮ್ ಆಗಿರೋ ಸರ್, ಇಲ್ಲ ಇಲ್ಲ ಹೇಳಿದ್ದು ಅದೇ ಅದೇ ಮ್ಯಾಟ್ರಿಗೆ ಬರ್ತೀನಿ.
ಫ್ಯಾನ್ಸ್ಗಳು ಫ್ಯಾನ್ಸ್ಗಳು ತಿಳಿಸಿ.
ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ ಸರ್, ಆಕ್ಚುಲಿ ಈ ಉತ್ತರ ಕರ್ನಾಟಕ ಭಾಗದ ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳಿಗೂ ಈ ಒಂದು ಸಿನಿಮಾವನ್ನು ಹಾಕಿದ್ದಾರೆ.
ಹ್ಮ್
ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಆ ಕಡೆ ಜಾಸ್ತಿ ಜನ ನೋಡ್ತಾರೆ. ಯಾಕೆ ಇನ್ನೂರು ದಿನ ಮುನ್ನೂರು ದಿನ ಟ್ವೆಂಟಿ ಫೈವ್ ಇಪ್ಪತ್ತೈದು ವಾರ ಎಲ್ಲ ಓಡಿದೆ ಫಸ್ಟ್ ಅದು ರಿಲೀಸ್ ಆದಾಗ.
ಹೌದು ಹೌದೌದು ಹೌದು ಹೌದು ಹೌದು
ಹಾ ಹಂಗಾಗಿ ಆ ಭಾಗದ ಜನ ನೋಡ್ತಾರೆ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳು ಆ ಕಡೆ ತುಂಬಿದ್ದಾರೆ ಸರ್.
ಫಸ್ಟ್ ರಿಲೀಸ್ ಆದಾಗ
ಹ್ಮ್ ಹ್ಮ್
ಆದ್ರೆ ನಾನು ನೆನ್ನೆ ಅಭಿಮಾನಿಗಳನ್ನ ಮಾತಾಡಿಸ್ತಾ ಇದ್ದೆ ಮೈಕ್ ಹಿಡಿದು, ಅವ್ರು ಅವ್ರು ಹೇಳಿದ್ದು ಒಂದೇ ಮಾತು, ಸರ್ ನಾವು ಬೆಂಗಳೂರಲ್ಲಿ ಇದ್ದೀವಿ ಸರ್, ನಾವು ಉತ್ತರ ಕರ್ನಾಟಕ ಹೋಗೋಕ್ಕಾಗಲ್ಲ, ನಾವು ಒಂದು ನಾನ್ನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ಮಾಡ್ಕೊಂಡು ಬೆಂಗಳೂರಲ್ಲಿ ನಮಗೆ ಮೇನ್ ಥಿಯೇಟರ್ಗಳು ಅಂತ ಕೆಲವೊಂದು ಇವೆ.
ಗೊತ್ತಿಲ್ಲ ವಿಷಯ.
ನೀವು ಮೆಜೆಸ್ಟಿಕಲ್ ಹಾಕಿದರೆ ಮೆಜೆಸ್ಟಿಕಲ್ ಒಂದು ಥಿಯೇಟ್ರಲ್ಲೂ ಹಾಕಿಲ್ಲ ಸರ್, ಪ್ರಸನ್ನಾಗ ಆಗ್ತಾ ಇದ್ರಿ, ವೀರಸ್ಗ ಯಾವತ್ತೂ ಇಲ್ಲ ಸರ್. ನಾವು ಹೆಂಗೆ ನೋಡೋದು ಸರ್ ಬೆಂಗಳೂರು ಜನ?
ಓಕೆ
ಯಾವುದೋ ಗೊತ್ತಿಲ್ಲರೋ ಥಿಯೇಟ್ರ್ ನೀವು ಅಲ್ಲೆಲ್ಲೋ ಹಾಕ್ತೀರಾ, ಅದನ್ನು ಪತ್ರಿಕೆಲ್ಲ ಬರಲ್ಲ, ಪ್ರಮುಖ ಚಿತ್ರಮಂದಿರಗಳು ಅಂತ ಹಾಕ್ತೀರಾ, ಪತ್ರಿಕೆಲ್ಲ ಬರಲ್ಲ ಸರ್ ಬೆಂಗಳೂರು ಥಿಯೇಟರ್ಗಳು, ಪತ್ರಿಕೆಲ್ಲ ಬಂದಿಲ್ಲ.
ಹೌದು ಹೌದೌದು
ಆಮೇಲೆ ಆ್ಯಕ್ಚುಲಿ ನಾವು ಇದು ಏನು ಬುಕ್ ಮೈ ಶೋ ಅಲ್ಲಿ ಹೊಡೆದಾಗ ಬೆಂಗಳೂರಲ್ಲಿ ಇವೆರಡು ಥಿಯೇಟರ್ಗಳು ನಮ್ಗೆ ಕಾಣಿಸ್ತವೆ.
ಹ್ಮ್ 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 ಹೌದು,
ಅದನ್ನು ಅದು ಜನಗಳಿಗೆ ತಲುಪಿಲ್ಲ ಅಲ್ವಾ?
ಇಲ್ಲ, ಇದು ತಲುಪ ತಲುಪ ನನಗೆ ಒಂಚೂರು ಅನುಮಾನ ಬರುತ್ತೆ.
ಖಂಡಿತವಾಗಿ ಹೌದು.
ಅಂದ್ರೆ ಏನು ಅನುಮಾನ ಅಂದ್ರೆ, ಒಂದು ಬೇಕಂತಾನೆ ತಲುಪಿಸಲ್ವಾ?
ಹ್ಮ್
ಯಾಕೆಂದ್ರೆ ಅಥವಾ Darshan ಅಲ್ಲ ಇಲ್ಲ, ನಾನು ಹೇಳ್ಬಿಡ್ತೀನಿ ನಾನು ಹೇಳ್ ನಾನು ಹೇಳ್ಬಿಡ್ತೀನಿ ನಾನು ಹೇಳ್ಬಿಡ್ತೀನಿ ಅದು ನನ್ನ ಅನುಮಾನ ಅಷ್ಟೇ.
ಇಲ್ಲ ಸರ್, ಇಲ್ಲ ಇಲ್ಲ, ಅದು ಆ ವಿಚಾರದಲ್ಲಿ ಹಾ
ಇದು ಇದು ನಾನು ರಿಯಲ್ ಅಂತ ಹೇಳ್ತಿಲ್ಲ, ನಾನು ಹೇಳಿದ್ದೆ ಸತ್ಯ ಅಂತಲೂ ಹೇಳ್ತಿಲ್ಲ.
ಹಾ ಹ್ಮ್ ಹ್ಮ್ ಖಂಡಿತವಾಗಿ ಖಂಡಿತವಾಗಿ ಹ್ಮ್
ನನಗೆ ಅನುಮಾನ ಅನುಮಾನ ನಾನು ವ್ಯಕ್ತಪಡಿಸೋಕೇನಂತೆ, ನನಗೆ ಒಂದು ಅನುಮಾನ ಏನಂದ್ರೆ, ಒಂದು ಈಗ ನವಗ್ರಹ ಸಿನಿಮಾ ರಿಲೀಸ್ ಆಯಿತು, ಅದ್ಭುತವಾಗಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂತು, ಒಂದು ಇಂಟರ್ವ್ಯೂ ಮಾಡಿಬಿಟ್ರು, ಎಲ್ಲ ಫ್ಯಾನ್ಸ್ಗಳಿಗೆ ಗೊತ್ತಾಯಿತು, ಬಂದು ಚೆನ್ನಾಗಿ ಗೆಲ್ಲಿಸ್ಕೊಟ್ರು. ಅದು ಫಸ್ಟ್ ಇಷ್ಟು ಕಲೆಕ್ಷನ್ ಆಯಿತು ಗೊತ್ತಿಲ್ಲ, ಬಟ್ ಇದಂತೂ ಅದ್ಭುತ ಕಲೆಕ್ಷನ್ ಆಯಿತು, ಬೇಕಾದ್ರೆ ಗೊತ್ತಿದೆ, ಆಯ್ತು, ಅದ್ಭುತ ಕಲೆಕ್ಷನ್ ಆಗಿದೆ ಬಿಡಿ,
ನವಗ್ರಹ ರೀ ರಿಲೀಸ್ ಆದಾಗ ಇಡೀ ಇಡೀ ಕರ್ನಾಟಕನ ತಿರುಗಿ ನೋಡ್ತು ಸರ್.
ಹೌದು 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 ಹೌದು.
ತಿರುಗಿ ನೋಡ್ತು ಬಿಡಿ, ಅದು ಬಿಡಿ. ಬಟ್ ಈ ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಇದಕ್ಕಿಂತ ಮುಂಚೆ ಒಂದು ಪರ್ಕಿ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು.
ಹೌದು,
ಬರ್ಕಿ ಕರಿಯ
ಈ ಎರಡು ಸಿನಿಮಾಗಳನ್ನ ಅಲ್ಲಿ ಹೋದ್ರೆ ಅಲ್ಲಿ ಹೋದ್ರೆ Darshan ಅಭಿಮಾನಿಗಳಿಗೆ ಗೊತ್ತಿಲ್ಲ ಇವತ್ತು ಸಿನಿಮಾ ರಿಲೀಸ್ ಆಗಿದೆ ಅಂತ.
ಸರಿಯಾಗಿ ಪ್ರಮೋಟ್ ಮಾಡಿಲ್ಲ. ಹ್ಮ್ ಖಂಡಿತ
ಹೌದು.
ಥಿಯೇಟರ್ ಓನರಿಗೆ ಗೊತ್ತು, ಅವ್ರು ಡಿಸ್ಟ್ರಿಬ್ಯೂಟರ್ ಯಾರು ಇರ್ತಾರೆ ಅವ್ರಿಗೆ ಗೊತ್ತು. ಬಿಡ್ರು ಒಂದು ಬೇಕಂತಾನೆ ಮಾಡ್ತಾವ್ರ ಅಂದ್ರೆ Darshan ಗೆ ಫ್ಯಾನ್ಸ್ ಇಲ್ಲ ಅಂತ ಕ್ರಿಯೇಟ್ ಮಾಡಕ್ ಮಾಡ ಅಲ್ಲ, ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಅಲ್ಲ, ನನ್ನ ಅನುಮಾನ, ನಾನು ಸತ್ಯ ಅಲ್ಲ, ಇದು ಸತ್ಯ ಅಲ್ಲ, ನನ್ನ ಅನುಮಾನ ಅಷ್ಟೇ.
ಸರ್. ಇಲ್ಲ ಇಲ್ಲ ಆ ರೀತಿ ಹ್ಮ್ ಹೇಳಿ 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 ನೀವೇನು ಹೇಳಿ, ಆಮೇಲೆ ನಾನು ಹೇಳ್ತೀನಿ
ಬೇಕಂತಾನೆ Darshan ಗೆ ಫ್ಯಾನ್ಸ್ ಇಲ್ಲ, Darshan ಅವ್ರಿಗೆ ಫ್ಯಾನ್ಸ್ ಇಲ್ಲ ಅಂತ ಕ್ರಿಯೇಟ್ ಮಾಡಕ್ ಆ ಥರ ಮಾಡ್ತಾರ, ಅಥವಾ ಸುಮ್ಮನೆ ಹೋದ್ರೆ ಓಡ್ಲಿ ಅಂತ ಸುಮ್ಮನೆ ಒಂದು ಬಿಸ್ಕೆಟ್ ಹಾಕ್ದಂಗೆ ಒಂದು ದುಡ್ಡು ಮಾಡ್ಕೊಳೋಣ ಅಂತ ಮಾಡ್ತಾರ? ಮಾಡಂಗಿದ್ರೆ ಪ್ರಾಪರ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಸರ್. ಈಗ ಇದು ಇದು ಎರಡನೇದು ಹೇಳಿದ್ರಲ್ಲ, ಎರಡನೇದು ಹೇಳಿದ್ರೆ ಅದು ಒಪ್ಕೊಳ್ತೇನೆ, ದುಡ್ಡುಗೋಸ್ಕರ ರೀ ರಿಲೀಸ್ ಮಾಡ್ತಾರೆ ಓಕೆ.
ಹಾಂ ಹಾಂ ಇಲ್ಲ, ಕ್ಲೀನಾಗಿ ಮಾಡಬೇಕು, ಮಾಡಲಿ ಮಾಡಲಿ,
ಆದ್ರೆ ಸರ್ ಇತ್ತೇಳಿ ದುಡ್ಡು ಅಲ್ಲ, ಹೌದು ಹೌದು ಮಾಡಲಿ, ದುಡ್ಡುಗೋಸ್ಕರ ಮಾಡ್ತಾರೆ ಎಲ್ಲರೂ, ದುಡ್ಡುಗೋಸ್ಕರನೇ ಮಾಡ್ತಾ ಇರೋದು ಸಿನಿಮಾಗಳನ್ನ ರೀ ರಿಲೀಸು ಅಥವಾ ರಿಲೀಸನ್ನ ಅಲ್ವಾ ಮಾಡ್ತಾ ಇರೋದು.
ಹೌದು, ಬಟ್ ನೀಟಾಗಿ ಮಾಡಲಿ.
ಆದ್ರೆ ಇಲ್ಲಿ ಏನಂದ್ರೆ ಸರ್, Darshan ಸರ್ಗೆ dboss ಅವ್ರಿಗೆ ಅವ್ರದ್ದೇ ಆದ ಒಂದು ಕ್ರೇಜ್ ಇದೆ ಸರ್. ಆ ಕ್ರೇಜ್ಗೆ ಯಾವುದೇ ಕಾರಣಕ್ಕೂ ಹೊಡೆತ ಬೀಳಬಾರ್ದು. ಈಗ ಮೊನ್ನೆ ಮೊನ್ನೆ ಪರ್ಕಿ ರೀ ರಿಲೀಸ್ ಮಾಡಿದ್ರು ಒಬ್ರು ಅವರು, ರೀ ರಿಲೀಸ್ ಮಾಡಿದಾಗ ಸರ್ ಅದು ಮೀಡಿಯಾದಲ್ಲಿ ಹಾಕ್ತಾರೆ, dboss ಕ್ರೇಜ್ ಬಿದ್ದೋಯ್ತು, ಥಿಯೇಟರ್ ಜನಗಳೇ ಇಲ್ಲ ಅಂತ ಸರ್. ಅದಕ್ಕೆ ಕಾರಣ ಯಾರು ಸರ್? ಒಬ್ಬ ವಿತರಕ ಸರ್. ವಿತರಕ ಸರಿಯಾಗಿ ಪ್ರಮೋಟ್ ಮಾಡಬೇಕು dboss ಅಭಿಮಾನಿಗಳಿಗೆ.
ನಾನು ಅದನ್ನೇ ಹೇಳಿದ್ದು, ನಾನು
ಎಸ್,
ಹಾ ಹಾ
ಅದನ್ನೇ ನಾನು ಅದನ್ನೇ ಹೇಳಿದ್ದು. ಯಾಕೆಂದ್ರೆ ಯಾವಾಗ ಜನ ಜನಗಳು ಬರಲು ಇದಕ್ಕೆ ಥಿಯೇಟರ್ಗೆ, ಆಬ್ವಿಯಸ್ಲಿ ಸಿನಿಮಾ ಇದರಲ್ಲಿ ಮೀಡಿಯಾದಲ್ಲಿ ಅದೇ ಥರ ಬರೋದು, ಕ್ರೇಜ್ ಬಿದ್ದೋಯ್ತಾ, ಅಭಿಮಾನಿಗಳೆಲ್ಲ ಥಿಯೇಟರ್ ಖಾಲಿ ಖಾಲಿ, ಕಾಮನ್ನು ಖಾಲಿ ಖಾಲಿ ಇದೆ, ಖಾಲಿ ಖಾಲಿ ತೋರಿಸ್ತಾರೆ,
ಹಾ ಹ್ಮ್ ಹ್ಮ್ ಅವಾಗ ಆಗ dboss dboss ಕ್ರೇಜ್ಗೆ ಹೊಡೆತ ಬೀಳೋದು ಅಲ್ವಾ?
ಹೊಡ್ತಾ ಬೀಳುತ್ತೆ. ಸೊ ಆ ಉದ್ದೇಶದಲ್ಲಿ ಏನಾದ್ರು ಆ ಥರ ಮಾಡ್ತಾವ್ರ ಪ್ರಮೋಷನ್ ಮಾಡ್ತಾರೆ?
ಅಲ್ಲ, ನವಗ್ರಹಗೆ ನವಗ್ರಹಗೆ ಹೌಸ್ಫುಲ್ ಬಂದಂತ ಜನ ಈ ಸಂಗೊಳ್ಳಿ ರಾಯಣ್ಣ ಪೊರ್ಕಿಗೆ ಯಾಕೆ ಬರ್ತಾ ಇಲ್ಲ?
ನನಗೆ ನನಗೆ ಅದೇ ಹೇಳಿದ್ದು ನಾನು ಹ್ಮ್ ಬಂದಿಲ್ಲ. ಹಾ, ನಾನ್ ನಾನು ಅದನ್ನೇ ಹೇಳಿದ್ದು, ನಾನು ನಾನು ಅದೇ ಅನುಮಾನ ಹೇಳಿದ್ದು.
ಪ್ರಮೋಟ್ ಮಾಡ್ಬೇಕು ಸರ್, ವಿತರಕರ ತಪ್ಪುಗಳಿದೆ ಇದರಲ್ಲಿ. ಹಾ, ಅವ್ರೇನೋ ಬೇಕಾಬಿಟ್ಟಿ ಮಾಡ್ಬಿಡ್ತಾರೆ, ಆದ್ರೆ ಪಾಪ ಎಷ್ಟು ವರ್ಷಗಳಿಂದ ಇಲ್ಲಿ ಇಲ್ಲಿವರೆಗೆ ಬಂದಿರತಕ್ಕಂಥ Darshan ಅವರು, ಅವರ ಒಂದು ಕ್ರೇಜ್ಗೂ ಯಾವುದೇ ಕಾರಣಕ್ಕೂ ಹೊಡೆತ ಬೀಳಬಾರ್ದು ಸರ್,
ನೀವ್ ಹೇಳಿದ್ರಿ ನೀವ್ ಹೇಳಿದ್ರಿ ಇದು ಮೀಡಿಯಾದಲ್ಲಿ ಬಂತು. ಆಮೇಲೆ ಆಮೇಲೆ
ಡ್ಯಾಮೇಜ್ ಆಗೋ ಥರ ಆಗ್ಬಾರ್ದು.
ಹಾ ಡ್ಯಾಮೇಜ್ ಆಗಬಾರ್ದು ಸರ್.
ನೀವ್ ಹೇಳಿದ್ದು, ನಾನು ಹೇಳಿದ್ದ ನನ್ನ ಅನುಮಾನನೇ ಅದು. ಈಗ ನೀವೇನ್ ಹೇಳಿದ್ರಿ, ಖಾಲಿ ಖಾಲಿ ಕ್ರೇಜ್ ಬಿದ್ದು ಆಯ್ತಾ, ಅದಾಯ್ತಾ, ಇದಾಯ್ತಾ, ಹಾಕ್ತಾರೆ ಮೀಡಿಯಾದವ್ರು ಅಂತೀರಲ್ವಾ, ಅವ್ರು ಹಾಕಕ್ಕೆ ಕಾರಣ ಕ್ರೇಜ್ ಅಲ್ಲ, ಮೀನ್ಸ್ ಮೀಡಿಯಾ ಇದಿಲ್ಲ ಅಂದ್ರೆ ಜನಗಳು ಬರ್ಲಿಲ್ಲ.
ಹಾ ಹ್ಮ್ ಹ್ಮ್
ಬಟ್ ನಾನು ಅದೇ ಅನುಮಾನ ವ್ಯಕ್ತಪಡಿಸ್ತಾ ಇರೋದು, ಈ ತರ ಹಾಕ್ಲಿ ಅಂತಾನೆ ಆ ಸಿನಿಮಾ ರಿಲೀಸ್ ಮಾಡ್ತಾರಾ ಅಥವಾ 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 ಬೇಜವಾಬ್ದಾರಿತನ ಮಾಡ್ತಾರೆ?
ಸರ್ ಅದು ಎಲ್ಲ ಬೇಜ ಇಲ್ಲ, ಅವರು ಆಕ್ಚುಲಿ ಬೇಜವಾಬ್ದಾರಿತನ ಇರ್ಬೋದು.
ಓಕೆ ಓಕೆ, ಆ ರೀತಿ ಇಲ್ಲ ಅಂತಾರ ಗೊತ್ತಿಲ್ಲ ಅಲ್ಲ, ನನ್ನ ಅನುಮಾನ ಹೇಳಿದ್ದು.
ನಿಮ್ ನೀವ್ ಹೇಳಿದ ರೀತಿ ಅದು ನಾನು ಯಾಕೆಂದ್ರೆ ನಮಗೆ ಅದು ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ.
ಹಾಂ,
ಬೇಜ ಇವರು ವಿತರಕರು ಬೇಜವಾಬ್ದಾರಿತನವನ್ನ ತೋರಿಸಬಾರ್ದು dboss ಅವರು.
ಓಕೆ ಓಕೆ.
ಯಾಕೆ ನೋಡಿ, ಇವತ್ತು ಪಾಪ ನಿನ್ನೆನೂ ಕೂಡ ಅದೇ ದನಿ ಎತ್ತಿದ್ರು ಅಭಿಮಾನಿಗಳು, dboss ಅಭಿಮಾನಿಗಳು.
ಹೌದು,
ಇವತ್ತು ನಾವು ಅದೇ ದನಿ ಎತ್ತಾ ಇರ್ತಕ್ಕಂಥದ್ದು. ನೀವು ಸಿನಿಮಾಗಳನ್ನ ರೀ ರಿಲೀಸ್ ಮಾಡ್ತೀರಿ, ದುಡ್ಡು ಮಾಡ್ಕೊಳ್ತೀರಿ, ಆದ್ರೆ ಸರಿಯಾಗಿ ಪ್ರಮೋಟ್ ಮಾಡದೇ ಇರೋದ್ರಿಂದ ಅದು dboss ಅಭಿಮಾನಿಗಳಿಗೆ ಕರ್ನಾಟಕದ ಜನತೆಗೆ ತಲುಪದೇ ಇರೋದ್ರಿಂದ dboss ಅವರ ನೇಮ್ಗೆ ಅವ್ರಿಗೆ ಅದಕ್ಕೆ ಡ್ಯಾಮೇಜ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಬ್ಯಾಡ್ ಕ್ರಿಯೇಟ್ ಆಗುತ್ತೆ.
ಅದ್ರ ಕಡೆ ಗಮನ ಇರಲಿ ವಿತರಕರಿಗೆ. ಇದು ನಾವು ಕೇಳ್ಕೊಳ್ತಕ್ಕಂಥದ್ದು, ಇದು ನಾವು ದನಿ ಎತ್ತಬೇಕಾಗಿದೆ. ಇವತ್ತು ಮೀಡಿಯಾದವರಾಗಿ ನಾವು ಕನ್ನಡದ ಸಿನಿಮಾಗಳನ್ನು ನೋಡ್ತಾ ಇರೋದ್ರಿಂದ ಆ ಒಂದು ಕೆಲಸವನ್ನ ಮಾಡ್ತಾ ಇದೀವಿ ಇವತ್ತು ನಾವು.
ಗೌಡ್ರೆ ಗೌ ಗೌಡ್ರೆ ಗೌಡ್ರೆ ಈಗ ನೀವು ಮುರಳಿ ಅವರು, ನೀವು ಮಧ್ಯದಲ್ಲಿ ನಾನು, ಇಷ್ಟು ಜನ ಕುತ್ಕೊಂಡು Darshan ಅವ್ರ ವಿಚಾರವಾಗಿ ಇಷ್ಟೆಲ್ಲ ಮಾತಾಡ್ತಾ ಇದೀವಿ.
ಹಾ ಹ್ಮ್ ಹ್ಮ್
ಕೆಲವರು ಅನ್ಕೋಬೋದು, ಏನ್ ಗುರು ಇಷ್ಟೆಲ್ಲ ಮಾತಾಡ್ತೀರಾ ನೀವು ಅವ್ರ ಫ್ಯಾನ್ಸಾ ಅಂತ ಕೇಳ್ಬೋದು.
ಹ್ಮ್
ಅವ್ರಿಗೆ ಕೇಳ ಹೇಳೋದು ನಾನೊಂದು ಉತ್ತರ ಹೇಳ್ತೀನಿ, ಹೌದು ಆಗ್ಬಾರ್ದಾ?
ಹ್ಮ್
ಈಗ ಮೀಡಿಯಾದಲ್ಲಿ ಇದ್ರೆ Darshan ಫ್ಯಾನ್ಸ್ ಆಗ್ಬಾರ್ದಾ ಅಥವಾ ಸುದೀಪ್ ಅವ್ರಿಗೆ ಫ್ಯಾನ್ಸ್ ಆಗ್ಬಾರ್ದಾ? ಫ್ಯಾನ್ಸ್ ಅಂದ್ರೆ ಗೌರವ ಇಟ್ಕೋಬಾರ್ದ ನಾವು? ಅಂದ್ರೆ ಮೀಡಿಯಾ ಅಂದ ತಕ್ಷಣ Darshan ಗೌರವ ಇಟ್ಕೋಬಾರ್ದು ಅಂತ ರೂಲ್ಸ್ ಇದೆಯಾ? ಅಲ್ಲ, ಕೆಲವರು ಹೇಳಿದವ್ರು ಕಮೆಂಟ್ ನೋಡಿ ಬೇಕಾರೆ, ಏನ್ ಗುರು ನಿನ್ Darshan ಫ್ಯಾನಾ ಅಥವಾ Darshan ಬಕೆಟಾ? ಕಮೆಂಟ್ ನೀವು ಬರ್ಲಿಲ್ಲ ಅಂದ್ರೆ ಕೇಳಿ, ನೀವು ನೀವು ಕೇಳಿ ಬೇಕಾರೆ, ಏನ್ ಗುರು ನಿನ್ Darshan ಫ್ಯಾನಾ?
ಅಲ್ಲ, ಬಂದೇ ಬರುತ್ತೆ. ಓನಪ್ಪ, ಅಲ್ಲ ನಾನು ಅವಾಗ್ಲೇ ಸಿ ನಾನ್ Darshan ಫ್ಯಾನ್, ನಾನಂತೂ dboss ಫ್ಯಾನೆ.
ಅಲ್ಲ ಯಾಕೆ ಆಗ್ಬಾರ್ದಾ? ನನ್ ನನ್ನ ಪ್ರಶ್ನೆ ಇಷ್ಟೇ, ನಾನು Darshan ಫ್ಯಾನ್ ಅಂತ ಹೇಳ್ತಿಲ್ಲ. ಯಾಕೆ ಒಂದ್ ವೇಳೆ ನೀನ್ ಅಂದ್ರೆ ನೀನ್ ಅಂದ್ರೆ ಅಂದ್ರೆ ನಾನು ಆಗ್ಬಾರ್ದಾ?
ಸರ್ ಈಗ ಈಗ ಒಂದ್ ಒಂದ್ ನಿಮಿಷ ಸರ್,
ಅನ್ ಆಗ್ಬಾರ್ದಾ?
ಹ್ಮ್
ಇದ್ರ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಸರ್ ಒಂದ್ ನಿಮಿಷ ಇದ್ರ ಬಗ್ಗೆ ಮಾತಾಡ್ಬಿಡ್ತೀನಿ ಸರ್ ನಾನು.
ಹಂಗಾರೆ ಅವ್ರ ಪ ಒಂದ್ ನಿಮಿಷ ತಡ್ರಿ ತಡ್ರಿ, ನನ್ ನಂದು ಕ್ಲಾರಿಟಿ ಕೊಟ್ಬಿಡ್ತೀನಿ.
ನೀವು ಮಾತಾಡಿ, ನಾನು ಮಾತಾಡ್ತೇನೆ ಅದ್ರ
ಅವ್ರ ಪರ ಮಾತಾಡಿದ್ರೆ ಬಕೆಟ್ ಆಗುತ್ತಾ? ವಿರೋಧ ಮಾತಾಡಿದ್ರೆ ಮಾತ್ರ ಅದು ಮಾಧ್ಯಮನ? ಪರ ಮಾತಾಡೋರು ಇದರ್ರಿ, ಮಾಧ್ಯಮ ಅಂದ ತಕ್ಷಣ ವಿರೋಧ ಮಾತಾಡೋರೆಲ್ಲ. ಆಮೇಲೆ ಅಭಿಮಾನಿಗಳೇ, ನೀವು ಎಲ್ಲರನ್ನೂ ದ್ವೇಷಿಸೋಕೋಬೇಡಿ. ಯಾರೋ ಒಂದಿಬ್ರು ತಲೆಕೆಟ್ಟ ಮಕ್ಕಳು ಮಾಡ್ತಾರೆ, ಅವ್ರಿಗೆ ಬೈಕೊಳ್ಳಿ, ಅವ್ರು ಯಾರೋ ಹೆಸರಿಟ್ಕೊಂಡೇ ಬೈಕೋಬೇಡಿ. ಬಟ್ ಎಲ್ಲ ಮೀಡಿಯಾದವ್ರನ್ನೂ ದ್ವೇಷ ಮಾಡಬೇಡಿ. ನಾನು ಒಂದು, ಯಾಕಂದ್ರೆ ನಾನು ಹೋದಾಗೆಲ್ಲ ನನಗೆ ಅನುಭವ ಆಗಿದೆ ಎಲ್ಲರೂ. ಮತ್ತೆ ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ನೀವು ದ್ವೇಷ ಮಾಡಲ್ಲ, ನಾನು ನೋಡಿದ್ದೀನಿ. ಬಟ್ ಮೀಡಿಯಾ ಅಂದ ತಕ್ಷಣ ದ್ವೇಷ ಮಾಡ್ತೀರಿ, ಮಾಡಬೇಡಿ. ಅದೊಂದು ಮಾತ್ರ ಕರೆಕ್ಷನ್ ಮಾಡ್ಕೊಳ್ಳಿ ನೀವು.
ಹೌದು
ಸರ್.
ಕೆಲವರು ಕೆಲವರು ಆಮೇಲೆ ಇನ್ನು ಕೆಲವರು ಗೊತ್ತಿಲ್ಲದೇನೆ ಮಾಡ್ತಿದ್ರಿ, ಮಾಡಬೇಡಿ ಒಂದು. ಇನ್ ಕೆಲವರು ಬೇಕು ಅಂತಾನೆ ಮಾಡ್ತಾರೆ, ಅವ್ರ ಅಭಿಮಾನಿಗಳಲ್ಲ, ತಂದಿಕಕ್ಕೋಸ್ಕರ ಮಾಡ್ತಾರೆ. ಈಗ ನಿಮ್ಮ ಈಗ ಶಿವಣ್ಣಂದು ಸಿನಿಮಾ ಬಗ್ಗೆ ಮಾತಾಡಿದ್ವಲ್ಲ, ಈ ತರ ಕೆಲವರು ಇರ್ತಾರೆ.
ಹೌದೌದೌದೌದೌದೌದು
ಸೊ ನೀವು ಅವ್ರಿಗೆ ಆಸ್ಪದ ಕೊಡಬೇಡಿ ಅಭಿಮಾನಿಗಳು ಅಷ್ಟೇ. ಹಾ ಹೇಳಿ,
ಸರ್ ಇವಾಗ ಇವಾಗ ಈಗ ನಿಮ್ ನಿಮ್ಮ ಮಾತಿನ ಮೇಲೆ ಬರ್ತೀನಿ ಸರ್.
ಹ್ಮ್ ಹ್ಮ್
ನೀವು ಕೇಳ್ಬೋದು ಜನಗಳು, ನೀನು ಶಿವನ ಭಕ್ತನ ಅಂತ ಕೇಳ್ಬೋದು.
ಯಾಕೆ ಆಗ್ಬಾರ್ದಾ
ಹೌದಪ್ಪ, ನಾನು ಶಿವನ ಭಕ್ತನ, ನಾನು ಶಿವನ ಭಕ್ತನೇ, ಆದರೆ ನಾನು ಆಂಜನೇಯನ ಪೂಜೆ ಮಾಡಲ್ಲ ಅಥವಾ ಪಾರ್ವತಿನ ಪೂಜೆ ಮಾಡಲ್ಲ ಅಂತ ನಾನು ಹೇಳಿಲ್ಲ, ಆಯ್ತಾ?
ಅಂತ ಹೇಳಿಲ್ಲ. ಖಂಡಿತ ಸೂಪರ್ ಮಾತಿದು ಕೊಟ್ರೆ
ನಾನು ನಾನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸ್ಟಾರ್ಗಳನ್ನು, ಪ್ರತಿಯೊಬ್ಬ ಸೆಲೆಬ್ರಿಟಿಗಳನ್ನು ಇಷ್ಟಪಡ್ತೀನಿ, ಕನ್ನಡದ ಪ್ರತಿಯೊಬ್ಬ ವ್ಯಕ್ತಿನೂ ಇಷ್ಟಪಡ್ತೀನಿ ಸರ್. ನಾನು
ಸೂಪರ್, ಇದು
ಹೌದು,
ಹಾ ಇಷ್ಟಪಡ್ತೀನಿ, ಆಯ್ತಾ?
ಸೂಪರ್
ಅದೇ ಕರ್ನಾಟಕದಲ್ಲಿ ಸರ್, ಇವತ್ತು ನಾನು ಮೀಡಿಯಾದವನು ಆಗಿರ್ಬೋದು, ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಸರ್ ನಾನು ಅಭಿಮಾನಿ ಅಂತ dboss ಅವ್ರಿಗೆ ಮಾತ್ರ ಪ್ರತಿಕ್ರಿಯೆ ಪ್ರತಿ ಪ್ರತಿಕ್ರಿಯಿಸ್ತೀನಿ ಅಂತ ಅಲ್ಲ, ಯಾರಿಗೆ ಕನ್ನಡದ ಯಾವುದೇ ವಿಚಾರಕ್ಕೆ, ಯಾವುದೇ ಹೀರೋಗೆ, ಯಾವುದೇ ವಿಚಾರಕ್ಕೆ ಬಂದಾಗಲೂ ಕೂಡ ನಾವು ದನಿಯನ್ನು ಎತ್ತೀವಿ ಸರ್. ಶಿವಣ್ಣನಿಗೆ ಆದಾಗಲೇ ಆಗಲಿ, ಯಾರಿಗೆ ಆಗಲಿ ಸರ್, ಯಶ್ಗೆ ಆಗಲಿ, ಯಾರಿಗೂ ಅನ್ಯಾಯ ಆದ್ರೂ ನಾವು ದನಿ ಎತ್ತೀವಿ ಸರ್. ಯಾಕೆಂದ್ರೆ ನಾವು ಕನ್ನಡದ ಕನ್ನಡದ ಮೀಡಿಯಾದವರು, ಕನ್ನಡಕ್ಕೋಸ್ಕರ ನಿಂತಂಥ ಮೀಡಿಯಾದವರು ಸರ್ ನಾವು.
ಖಂಡಿತವಾಗಿ
ಖಂಡಿತ. ನೀ ನೀವ್ ಹೇಳಿದ್ರಲ್ಲ ಈ ಮಾತು
ಹೌದು.
ಹಾಂ
ನೂರಕ್ಕೆ ನೂರು ಸತ್ಯ. ನಾ ಅದಕ್ಕೆ ಕೆಲವರು ಅನ್ಕೋಬಹುದು, ಏನ್ ಗುರು Darshan ಪರ ಮಾತಾಡ, ಮೀಡಿಯಾ Darshan ಪರ ಮಾತಾಡ್ಬಾರ್ದಾ, ಹಂಗಾಗಿ ನಾವು ಶಿವಣ್ಣ ಪರನ ಮಾತಾಡ್ತೀವಿ, ನಾವು ಇವ್ರ ಬಗ್ಗೆ ಯಾರ ಬಗ್ಗೆ ಇಲ್ಲಿ ನಮಗೆ ಹಾ ಹಾ
ಅಲ್ಲ, ಇಲ್ಲಿ ನಮ್ ಗೌಡ್ರು ಹೇಳ್ದಂಗೆ ಅಲ್ಲ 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 ನಮ್ ನಂದೊಂದಿದೆ ಕೇಳಿ, ನಾನೊಂದು ಹೇಳ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಹೌದು, ನಾವು ಎಲ್ಲಾ ನಟರುಗಳ ಸಿನಿಮಾನು ನೋಡ್ತೀವಿ, ಎಲ್ಲಾ ನಟರನ್ನು ಪ್ರೋತ್ಸಾಹ ಮಾಡ್ತೀವಿ, ಎಲ್ಲಾ ನಟರ ಸಿನಿಮಾಗಳನ್ನು ಕೂಡ ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ, ಇನ್ಕ್ಲೂಡೆಡ್ ನಮ್ಮ Darshan ಅವರಾದ್ರೂ ಕೂಡ ಎಲ್ಲಾರ್ದು ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಅಥವಾ ಅವರ ವೈಯಕ್ತಿಕ ಜೀವನಗಳಲ್ಲಿ ನಾವ್ ಯಾರು ತಲೆ ಹಾಕಕ್ಕೆ ನಾವ್ ಯಾರು ಅಲ್ಲ.
ಎಲ್ಲರೂ ಇಷ್ಟ, ಹೌದು, ಸಿನಿಮಾ ಅಲ್ಲ.
ಓಕೆನಾ?
ಹೌದು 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 ಹೌದು. ಸಿನಿಮಾ ಚೆನ್ನಾಗಿಲ್ವಾ?
ವೈಯಕ್ತಿಕ ಜೀವನಕ್ಕೆ ನಾವು ತಲೆ ಹಾಕಲ್ಲ.
ಚೆನ್ನಾಗಿಲ್ಲ. ಸಿನಿಮಾ ಚೆನ್ನಾಗಿಲ್ಲ ಹೇಳ್ಬೋದು.
ಹೌದು, ಅಲ್ಲ ಅಲ್ಲ, ನಾನು ನಾನು ಹೇಳ್ತಾ ಇರೋದೇನಪ್ಪಾ ಅಂತಂದ್ರೆ ಎಲ್ಲಾ ನಟರುಗಳಿಗೂ ನಾವು ಗೌರವಿಸ್ತೀವಿ ಸ್ವಾಮಿ.
ಹ್ಮ್ ಹೌದು.
ನಾವು dboss ಅವ್ರನ್ನ ಸ್ವಲ್ಪ ಹೆಚ್ಚಿಂದ ಗೌರವಿಸ್ತೀವಿ. ಯಾಕೆ ಅಂತ ಅಭಿಮಾನಿಸ್ತೀವಿ.
ಯಾಕೆ ಅಲ್ಲ, ಯಾಕೆ ಅವ್ರ ಪರ ಅಲ್ಲ,
ಯಾಕೆ ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಯಾಕೆ ಈ ತರ ಮಾಡ್ತೀವಿ ಅಂತಂದ್ರೆ ಇವತ್ತು ನಿನ್ನೆ ಮೊನ್ನೆ ಆಚೆ ಮೊನ್ನೆ ಇಂದನ ಠಕ್ ಅಂತ ಅಂದ್ಬಿಟ್ಟು ಬಂದು ಸ್ಟಾರ್ ಆದವ್ರಲ್ಲ ಸ್ವಾಮಿ.
ಇಲ್ಲಿ ನಡೀತಾ ಸಿಚುವೇಶನ್
ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದನ ಒಂದೊಂದು ಒಂದೊಂದು ಮೆಟ್ಲುಗಳನ್ನ ಹತ್ಕೊಂಡು ಆ ಮೆಟ್ಲುಗಳನ್ನ ಬೀಳಿಸ್ಕೊಂಡು ಬಿದ್ದಾದ್ಮೇಲೆ ಮತ್ತೆ ಏಳಿಸ್ಕೊಂಡು ನಾವೆಲ್ಲ ನಾವು ನಾವು ಬಿಡಿ, ನಾವೆಲ್ಲ ತುಂಬಾ ಚೈಲ್ಡ್ಗಳು ಅವಾಗ್ಲಿಂದನೂ ಕೂಡ ಇಲ್ಲಿವರೆಗೂ ಕಟ್ಕೊಂಡ್ ಬಂದಿದಾರಲ್ಲ ಸಾಮ್ರಾಜ್ಯ.
ಮೋಸ್ಟ್ಲಿ ನಾವೆಲ್ಲ ನಾವ ನಾವ ನಾವೆಲ್ಲ ಚಿಕ್ಕ ಹುಡುಗರು ಅನ್ಸುತ್ತೆ. ನಾವೆಲ್ಲ ಚಿಕ್ಕ ಹುಡುಗರು ಮೋಸ್ಟ್ಲಿ ನಾವೆಲ್ಲ ಜಗಳ.